ಆ, ಕೃತಿ ಕುಮಾರಿ ಮ- ಕೊಲೆ ಪ್ರಕರಣದಲ್ಲಿ ನಾವು ನಿನ್ನೆ ಆ, ಹನ್ನೆರಡುವರೆ ಹಂಗೆ ನಾವು ಮಧ್ಯಪ್ರದೇಶ್ ರಾಯ್ಸನ್ ಜಿಲ್ಲೆದಲ್ಲಿ ಅಕ್ಯೂಸ್ನ ಅರೆಸ್ಟ್ ಮಾಡಿ ಟ್ರಾನ್ಸಿಟ್ ವಾರಂಟ್ದಲ್ಲಿ ಬ್ಯಾಂಗ್ಳೂರ್ಗೆ ಕರ್ಕೊಂಡು ಬಂದಿದ್ದೀವಿ. ಎಲ್ಲ ಪ್ರೊಸೀಜರ್ ಮಾಡಿ ನ್ಯಾಯಾಲಯಕ್ಕೆ ಹಾಜರುಪಡಿಸಿದ್ದೀವಿ. ಮುಂದಿನ ತನಿಖೆಗೆ ಆ, ಅಗತ್ಯ ಇರೋದು ಮಾಹಿತಿ ಅವನಿಂದ ಪಡ್ಕೊಂಡು ತನಿಖೆ ಆದಷ್ಟು ಬೇಗ ಪೂರ್ಣಗೊಳಿಸ್ತೀವಿ. ಅವನಿಗೆ ನಾವು ನಮ್ಮ ಕಸ್ಟಡಿಗೆ ತಗೊಂಡು ಇಂಟ್ರಾಗೇಷನ್ ಮಾಡಿ ಫರ್ದರ್ ಇನ್ವೆಸ್ಟಿಗೇಷನ್ದಲ್ಲಿ ಗೊತ್ತಾಗಬೇಕು.
ಆಕ್ಚುಲ್ ರೀಸನ್ ಏನ್ ಮೇಡಮ್?
ಅದು ಇನ್ವೆಸ್ಟಿಗೇಷನ್ದಲ್ಲಿ ಈಗ ನಮಗೆ ಗೊತ್ತಾಗಬೇಕು. ಈಗ ಸದ್ಯಕ್ಕೆ ನಾವು ನಮ್ಮ ಕಸ್ಟಡಿಗೆ ತಗೊಂಡಿದ್ದೀವಿ.
ಪ್ರಾಥಮಿಕ ಹಂತದ ತನಿಖೆಯಲ್ಲಿ ಏನ್ ಮಾಹಿತಿ ಬಂತು ಮೇಡಮ್ ಪ್ರಾಥಮಿಕ ತನಿಖೆ?
ಈಗ ಅದೆಲ್ಲ ಪಾರ್ಟ್ ಆಫ್ the investigation. ಸ್ವಲ್ಪ ಅವಕಾಶ ಕೊಟ್ಟರೆ we will investigate, will come to know the true motive of the incident.
Madam, ಇಲ್ಲಿ ಕೋರ್ಟ್ ಪ್ರೊಡ್ಯೂಸ್ ಮಾಡಿದ್ರ? ಎಷ್ಟು ದಿನ ಕಸ್ಟಡಿ ತಗೊಂಡ್ರು?
ಆಲ್ರೆಡಿ ಕೋರ್ಟಲ್ಲಿ ಪ್ರೊಡ್ಯೂಸ್ ಮಾಡಿದ್ದೀವಿ. We have seek for the custody. ನೋಡೋಣ ಎಷ್ಟು ದಿನಕ್ಕೆ ಆರ್ಡರ್ಸ್ ಆಗುತ್ತೆ ಅಂದ್ಕೊಂಡು.
Madam, English.
Full English you want?
Madam, ಇನ್ನೊಂದು ಪ್ರಕರಣ ಇದೆ. ಇದಾದ ನಂತರ ಇದನ್ನ ಮುಗಿಸಿದ್ರೆ ಇನ್ನೊಂದು ಪ್ರಕರಣ.
In uh, Kriti Kumari murder case, we have uh, arrested the accused from uh, M P state, Raisen district. Uh, we have brought him to Bengaluru for a transit warrant, and uh, we have already produced him to the court. And we have seeked for the police custody uh, to conclude the further investigation.
What is the motive behind this murder, ma'am? The, there kind of information that uh, he happens to be the friend of Kirti's roommate. Is it true?
Uh, once we get his custody, we will uh, thoroughly interrogate him and uh, we will be able to know what exactly inspired him and uh, what is our motive behind this incident. ಅದೆಲ್ಲ ಅವನಿಂದ ತನಿಖೆ ನಾವು ಮಾಡಬೇಕಾಗಿದೆ.
ಬಟ್ಟೆ ಚೇಂಜ್ ಮಾಡಿದ ಅಂತ ಒಂದು ಮಾಹಿತಿ ಇದೆ ಮೇಡಮ್.
ಅದೆಲ್ಲ ಅವನಿಗೆ ಕಸ್ಟಡಿಗೆ ತಕೊಂಡು ಫರ್ದರ್ ಅದೇ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದೀವಿ ಈಗ.
ಭೋಪಾಲಲ್ಲಿ ಎಲ್ಲಿದ್ದ ಮೇಡಮ್? ಆತನ ಬ್ಯಾಕ್ ಗ್ರೌಂಡ್ ಏನ್ ಮೇಡಮ್? ಅಕ್ಯೂಸ್ಡ್ ಬ್ಯಾಕ್ ಗ್ರೌಂಡ್ ಏನು ಅಂತ, ಎಜುಕೇ ಇಲ್ಲಿ ಏನ್ ಮಾಡ್ತಿದ್ದ ಬೆಂಗಳೂರಲ್ಲಿ?
ಅವನು ಬಿ ಎಸ್ ಸಿ ಓದಿದ್ದಾನೆ. ಆ, ಈಗ ಅವನಿಗೆ ನಾವು ಕಸ್ಟಡಿಗೆ ತಗೊಂಡ್ಮೇಲೆ ಅದು ಗೊತ್ತಾಗತ್ತೆ, ಬ್ಯಾಂಗ್ಳೂರಲ್ಲಿ ಎಲ್ಲಿ ಏನ್ ಮಾಡ್ತಾ ಇದ್ದ, ಎಲ್ಲಿದ್ರು ಅನ್ಕೊಂಡೆಲ್ಲ ತನಿಖೆಯಿಂದ ಗೊತ್ತಾಗಬೇಕು.
ಜಾಬಲ್ಲಿ ಏನಾದ್ರು ಇದ್ನ ಅಥವಾ?
ಅದೇ ಅವನಿಗೆ ಈಗ ಕಸ್ಟಡಿಗೆ ತಗೊಂಡು ತನಿಖೆ ಮಾಡಿದ್ರೆ ನಮಗೆ ಗೊತ್ತಾಗತ್ತೆ ಅವರು ಎಲ್ಲಿ ಏನ್ ಮಾಡ್ತಾ ಇದ್ರು ಅಂತ.
Ma'am, what is the de- uh, details about the victim? Actually, she hails from Bihar. Which place and what is, what is her background and all?
She has finished her M B A and she was working for the Creo company in the sales marketing field.
Mm-hmm. And which place actually she come from in Bihar?
Uh, the district uh, Kaisarnagar, some place. Her brother is also here, who is also working in I T P L.
Mm-hmm.
ಅಕ್ಯೂಸ್ಡ್ಗೂ ವಿಕ್ಟಿಮ್ಗೂ ಏನು ಕನೆಕ್ಷನ್?
ಹಾಂ, ಈಗ ಕಸ್ಟಡಿಗೆ ತಗೊಂಡ್ಮೇಲೆ ನಮಗೆ ಗೊತ್ತಾಗತ್ತೆ ಎಕ್ಸಾಕ್ಟ್ಲಿ ಏನಾಯಿತು ಅಂದ್ಕೊಂಡು ತನಿಖೆದಲ್ಲಿ.
ಓಕೆ ಮೇಡಮ್, ಇಲ್ಲಿ ಕೋರಮಂಗಲ ಸಬ್ ಇನ್ಸ್ಪೆಕ್ಟರ್ ಮನೇಲಿ ಒಂದು ಕಳ್ತನ ಆಗಿತ್ತು ಒಂದು ವಾರದಿಂದ, ಏನು ಟ್ರೇಸ್ ಆಯ್ತಾ ಮೇಡಮ್ ಕೇಸ್ ಅದು ಏನು?
We are investigating the case.
ಏನ್ ಮೇಡಮ್, ಅಟ್ಲೀಸ್ಟ್ ಏನಾದ್ರು ಕ್ಲೂ ಸಿಕ್ತಾ ಅಥವಾ ಏನು?
We are on it.
ಎಷ್ಟೋಗಿತ್ತು madam ಅದು ಮುಂದೆ?
ತನಿಖೆ ಮಾಡ್ತಾ ಇದ್ದೀವಿ. ತನಿಖೆ ಮುಗಿದ ತಕ್ಷಣ ಆದಷ್ಟು ಬೇಗ ಹೇಳ್ತೀನಿ.
ಓಕೆ
ಮೇಡಮ್, ಎಂ ಬಿ ಎನ ಅಥವಾ ಬಿ ಎಸ್ ಸಿ ಮಾಡ್ತಿದ್ದ?
ಮೇಡಮ್, ಹನ್ನೆರಡು ಲಕ್ಷ ಏನೋ ಕಳ್ತನ ಆಗಿತ್ತು ಅಂತ ಮಾಹಿತಿ.
Victim M B A, accused B S C ಓದಿದ್ದಾರೆ.
victim. ಓಕೆ.
ಬ್ಯಾಂಗ್ಳೂರಲ್ಲಿ ಯಾವಾಗಲಿಂದ ಇದ್ರು ಮ್ಯಾಮ್ ಅಕ್ಯೂಸ್ಡ್?
ಅದೇ ಈಗ ಅವನಿಗೆ ನಾನು ಕಸ್ಟಡಿಗೆ ತಗೊಂಡ್ರೆ ನನಗೆ ಗೊತ್ತಾಗತ್ತೆ ಅವನು ಎಲ್ಲಿ, ಏನು, ಹೇಗೆ ಅಂದ್ಕೊಂಡು.
ಇಲ್ಲೇ ಸ್ಟೇ ಆಗಿದ್ನ ಅಥವಾ ಅವತ್ತು ಅದಕ್ಕೆ ಮೊದ್ಲೇನಾದ್ರೂ ಬಂದಿದ್ದ ಮೇಡಮ್ ಬೆಂಗಳೂರಿಗೆ, ಅಥವಾ ಇಲ್ಲೇ ಅವ್ರ ಅಣ್ಣ ಜೊತೆ ಅಥವಾ ಇಲ್ಲೇ ಸ್ಟೇ ಆಗಿದ್ದ?
ಅವನಿಗೆಲ್ಲ ಡೀಟೇಲ್ ಆಗಿ ಇಂಟ್ರೋಗೇಟ್ ಮಾಡೋದಕ್ಕೇನೆ ನಾವು ಕಸ್ಟಡಿಗೆ ತಗೊಂಡಿದ್ದೀವಿ. ನಂತರದಲ್ಲಿ ಹೇಳ್ತೀನಿ ಎಲ್ಲ.